ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಪ್ರತಿ ತಿಂಗಳು ಎರಡು ಏಕಾದಶಿ ಬರುತ್ತೆ. ಅದು ಶುಕ್ಲ ಪಕ್ಷದಲ್ಲಿ ಮತ್ತು ಕೃಷ್ಣ ಪಕ್ಷದಲ್ಲಿ. ಏಕಾದಶಿಯ ದಿನ ಶ್ರೀಮನ್ನಾರಾಯಣನನ್ನು ಹೇಗೆ ಪೂಜಿಸಿದರೆ ಅವರ ಸಂಪೂರ್ಣ ಅನುಗ್ರಹ ಸಿಗುತ್ತೆ, ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ನೋಡೋಣ. ನಾನು ಮೊದಲೇ ಪೀಠವನ್ನು ಸಿದ್ಧ ಮಾಡಿ ಇಟ್ಕೊಂಡಿದ್ದೀನಿ. ಪೀಠದ ಮೇಲೆ ಸ್ವಾಮಿ ಅಮ್ಮನವರ ಫೋಟೋವನ್ನು ಇಟ್ಕೊಂಡು ಹೂವಿನಿಂದ ಅಲಂಕಾರ ಮಾಡಿ, ಸ್ವಾಮಿಯ ವಿಗ್ರಹ ಇದ್ದರೆ ಅಭಿಷೇಕ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಶ್ರೀಮನ್ ನಾರ ಲಕ್ಷ್ಮೀ ಸಮೇತವಾಗಿರೋ ಶ್ರೀಮನ್ ನಾರಾಯಣನನ್ನು ಪೂಜೆ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗಾಗಿ ಲಕ್ಷ್ಮೀ ಅಮ್ಮನವರ ವಿಗ್ರಹ, ಸ್ವಾಮಿಯವರ ವಿಗ್ರಹವನ್ನು ಇಟ್ಕೊಳ್ಬೇಕು. ಮತ್ತು ಗಣಪತಿಯನ್ನು ಗಣಪತಿ ವಿಗ್ರಹ ಇದ್ದರೆ ಇಟ್ಕೋಬಹುದು, ಇಲ್ಲಾಂದರೆ ಹರಿದ್ರ ಗಣಪತಿಯನ್ನು ರೆಡಿ ಮಾಡಿ ಇಟ್ಕೋಬಹುದು. ಮತ್ತು ಏಕಾದಶಿಯ ದಿನ ಈ ಹಿಟ್ಟಿನ ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪವನ್ನು ಬೆಳಗಿಸೋದ್ರಿಂದ ಸ್ವಾಮಿಯವರಿಗೆ ಬಹಳ ಇಷ್ಟ. ನಾನಿಲ್ಲಿ ಶಂಕುಚಕ್ರದ ದೀಪಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಎರಡು ಆಚಮನ ಪಾತ್ರೆಗಳನ್ನು ಇಟ್ಕೋಬೇಕು, ಒಂದು ದೇವರಿಗೆ, ಒಂದು ನಮಗೆ. ಒಂದು ಏಕಾರತಿಯನ್ನು ಇಟ್ಕೋಬೇಕು. ಏಕಾರತಿಯಿಂದ ದೀಪವನ್ನು ಬೆಳಗಿಸಬೇಕು. ಅರ್ಚನೆಗೆ ಬೇಕಾಗುವಷ್ಟು ಹೂವುಗಳು, ಇಲ್ಲದಿದ್ದರೆ ತುಳಸಿಯ ದಳಗಳನ್ನು ಕೂಡ ಇಟ್ಕೋಬೋದು. ನೈವೇದ್ಯಕ್ಕೆ ಹಣ್ಣು, ಏನು ಅವಶ್ಯಕತೆ ಇರುತ್ತೋ ಹಣ್ಣು, ಜೇನುತುಪ್ಪ, ಹಾಲು, ಹೀಗೆ ಯಥಾಶಕ್ತಿ ನೈವೇದ್ಯವನ್ನು ಇಟ್ಕೋಬಹುದು. ಮೊದಲಿಗೆ ಶುದ್ಧಿ. ಒಂದು ಉದ್ಧರಣೆಯಿಂದ ನೀರು ತಗೊಂಡು ಓಂ ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಓಂ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷ ಸವಾಪ್ಯಾಹ್ಯಂತರಃ ಶುಚಿಃ. ಪುಂಡರೀಕಾಕ್ಷ ಪುಂಡರೀಕಾಕ್ಷ ಅಂತ ಹೇಳಿ ನಿಮ್ಮ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ಆನಂತರ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ಅಂತ ಕುಂಕುಮವನ್ನು ಹಣೆಗೆ ಇಟ್ಕೋಬೇಕು. ನಂತರ ದೀಪಾರಾಧನೆ ಮಾಡಬೇಕು. ದೀಪಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೇ.
ಆಮೇಲೆ ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ನಮಸ್ಕಾರ ಮಾಡ್ಕೋಬೇಕು. ಓಂ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ದೀಪಕ್ಕೆ ಅಕ್ಷತೆಯನ್ನು ಹಾಕಬೇಕು. ಓಂ ದೀಪಲಕ್ಷ್ಮೀ ನಮೋ ನಮಃ. ಈಗ ಗಣಪತಿ ಪ್ರಾರ್ಥನೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಯೇ. ಓಂ ಶ್ರೀ ಮಹಾಗಣಪತಯೇ ನಮಃ. ಈಗ ಗುರು ಪ್ರಾರ್ಥನೆಯನ್ನು ಮಾಡಬೇಕು. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಚಮನ ಮಾಡ್ಕೋಬೇಕು. ಓಂ ಕೇಶವಾಯ ಸ್ವಾಹ. ಓಂ ನಾರಾಯಣಾಯ ಸ್ವಾಹ. ಮಾಧವಾಯ ಸ್ವಾಹ. ಗೋವಿಂದಾಯ ನಮಃ. ಕೇಶವನಾಮಗಳನ್ನು ಹೇಳಬೇಕು. ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಅಧೋಕ್ಷಜಾಯ ನಮಃ, ಪುರುಷೋತ್ತಮಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಓಂ ಕುಲದೇವತಾಭ್ಯೋ ನಮಃ. ಓಂ ನವಗ್ರಹದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ಮುನಿಭ್ಯೋ ಋಷಿಭ್ಯೋ ನಮೋ ನಮಃ. ಭೂತೋಚ್ಚಾಟನೆ ಮಾಡ್ಕೋಬೇಕು. ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ವಾಸನೆಯನ್ನು ನೋಡಿ. ಉತ್ತಿಷ್ಟಂತು ಭೂತ ಪಿಶಾಚಾಹ ಏತೇ ಭೂಮಿಭಾರಕಾಃ ಏತೇಷಾಂ ಅವಿರೋಧೇನ ಬ್ರಹ್ಮಕರ್ಮ ಸಮಾರಭೇಃ. ಇದನ್ನು ನಮ್ಮ ಲೆಫ್ಟ್ ಸೈಡ್ ಕೈ ಕೆಳಗಡೆ ಹಾಕಬೇಕು. ನಂತರ ಪ್ರಾಣಾಯಾಮ, ಗಾಯತ್ರಿ ಮಂತ್ರದಿಂದ ಪ್ರಾಣಾಯಾಮ ಮಾಡಬೇಕು. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈಗ ಸಂಕಲ್ಪ ಮಾಡ್ಕೋಬೇಕು.
ಮಮ ಉಪಸ್ಥ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಮಮ ಕುಟುಂಬ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಧನ ಕನಕ ವಸ್ತು ವಾಹನಾದಿ ವೃದ್ಧ್ಯರ್ಥಂ ಮಮ ಇಷ್ಟಕಾಮ್ಯ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಯಥಾಶಕ್ತಿ ಏಕಾದಶಿ ಪೂಜಾಂ ಕರಿಷ್ಯೆ ಅಂತ ಒಂದು ಉದ್ಧರಣೆಯಲ್ಲಿ ನೀರು ತಗೊಂಡು ಮುಟ್ಕೋಬೇಕು. ಉಂಗುರದ ಬೆರಳಿನಿಂದ ನೀರನ್ನು ಮುಟ್ಕೊಂಡು ಒಂದು ತಟ್ಟೆಯಲ್ಲಿ ಹಾಕಬೇಕು. ಈಗ ಕಲಶಾರಾಧನೆ ಮಾಡಬೇಕು. ಕಲಶಸ್ಯ ಮುಖೇ ವಿಷ್ಣು ಕಂಠೆ ರುದ್ರ ಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೌ ಬ್ರಹ್ಮ ಮಧ್ಯೆ ಮಾತೃಗಣಾಶ್ರಿತಾಃ ಕುಕ್ಷೌ ತು ಸಾಗರಃ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋತ ಯಜುರ್ವೇದೋ ಸಾಮವೇದೋದ್ಯಥರ್ವಣಃ ಅಂಗೈತ ಸಹಿತಾಃ ಸರ್ವೇ ಕಲಸಂಭುಸಮಾಶ್ರಿತಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಾವೇರಿ ತುಂಗಭದ್ರಾ ಚ ಕೃಷ್ಣವೇಣಿ ಚ ಗೌತಮಿ ಭಾಗೀರಥಿ ಚ ಪ್ರಖ್ಯಾತ ಪಂಚಗಂಗಾ ಪ್ರಕೀರ್ತಿತಾಃ. ಈ ಕಲಶದ ನೀರನ್ನು ಆಯಾಂತು ದುರಿತಕ್ಷಯಕಾರಕ ಕಲಶೋದಕೇನ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ. ಈ ಪೂಜೆ ಮಾಡೋಕೆ ಇಟ್ಕೊಂಡಿರೋ ದ್ರವ್ಯಗಳ ಮೇಲೆ ಪ್ರೋಕ್ಷಣೆ ಮಾಡಬೇಕು. ದೇವ್ರ ಮೇಲೆ ಕೂಡ ಪ್ರೋಕ್ಷಣೆ ಮಾಡಬೇಕು. ಆತ್ಮಾನಾಂ ಸಂಪ್ರೋಕ್ಷ, ನಮ್ಮ ಮೇಲೆ ಕೂಡ ಪ್ರೋಕ್ಷಣೆ ಮಾಡ್ಕೋಬೇಕು. ಆಮೇಲೆ ಧ್ಯಾನ ಶ್ಲೋಕ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಕಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂಧಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರ ಗಂಗಾಧರಾ ತ್ವಾಂ ತ್ರೈಲೋಕ್ಯಕುಟುಂಬಿನಿ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಅಕ್ಷತೆಯನ್ನು ತಗೊಂಡು ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ ಆಸನಂ ಸಮರ್ಪಯಾಮಿ. ಒಂದು ಹೂವನ್ನು ಇಡಬೇಕು ಆಸನಕ್ಕೆ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ಪಾದಯೋಪಾಧ್ಯಂ ಸಮರ್ಪಯಾಮಿ. ನೀರನ್ನು ತೋರಿಸಿ ಒಂದು ತಟ್ಟೆಯಲ್ಲಿ ಬಿಡಬೇಕು. ಅದಕ್ಕೆ ಅಂತ ಒಂದು ಸಪ್ರೇಟ್ ಪ್ಲೇಟನ್ನು ಇಟ್ಕೋಬೇಕು.
ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಹಸ್ತಯೋರ್ಘ್ಯಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಸ್ಥಾಪಯಾಮಿ. ಸ್ನಾನಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಶುದ್ಧಾಚಮನೀಯಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಯಜ್ಞೋಪವೀತಂ ಸಮರ್ಪಯಾಮಿ. ಪುಷ್ಪಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಪುಷ್ಪಂ ಸಮರ್ಪಯಾಮಿ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಗಂಧಂ ಧಾರಯಾಮಿ. ಗಂಧದ್ವಾರಾಂ ಧುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ನಂತರ ಸ್ವಾಮಿಯವರಿಗೆ ಅರ್ಚನೆ ಮಾಡಬೇಕು. ಇಲ್ಲಿ ನಾನು ನೂರ ಎಂಟು ಕಮಲದ ಬೀಜಗಳನ್ನು ಇಟ್ಕೊಂಡಿದ್ದೀನಿ. ಇದರಿಂದ ಇವಾಗ ಸ್ವಾಮಿಯವರ ಅಷ್ಟೋತ್ತರ ಅರ್ಚನೆ ಮಾಡಬೇಕು. ಓಂ ಕೃಷ್ಣಾಯ ನಮಃ. ಓಂ ಕೇಶವಾಯ ನಮಃ. ಓಂ ಕೇಶೀಶತ್ರವೇ ನಮಃ. ಓಂ ಸನಾತನಾಯ ನಮಃ. ಓಂ ಕಂಸಾರಯೇ ನಮಃ. ಓಂ ಧೇನುಪಾಲರಿಪವೇ ನಮಃ. ಓಂ ಪ್ರಭವೇ ನಮಃ. ಓಂ ಯಶೋದನಂದನಾಯ ನಮಃ. ಓಂ ಶೌರಯೇ ನಮಃ. ಓಂ ಪುಂಡರೀಕನಿಭೇಕ್ಷಣಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಜಗನ್ನಾಥಾಯ ನಮಃ. ಓಂ ಜಗತ್ಕರ್ತ್ರೇ ನಮಃ. ಓಂ ಜಗತ್ಪ್ರಿಯಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಬಲಿಧ್ವಂಸಿನೇ ನಮಃ. ಓಂ ವಾಮನಾಯ ನಮಃ. ಓಂ ಅದಿತಿನಂದನಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಯದುಕುಲಶ್ರೇಷ್ಠಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ವಸುಪ್ರದಾಯ ನಮಃ. ಓಂ ಅನಂತಾಯ ನಮಃ. ಓಂ ಕೈಟಭಾರಯೇ ನಮಃ. ಓಂ ನರಕಾಂತಕಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಶ್ರೀಪತಯೇ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವನಮಾಲಿನೇ ನಮಃ. ಓಂ ಋಷಿಕೇಶಾಯ ನಮಃ. ಓಂ ಅಖಿಲಾರ್ತಿಘ್ನೇ ನಮಃ. ಓಂ ನೃಸಿಂಹಾಯ ನಮಃ. ಓಂ ದೈತ್ಯಶತ್ರವೇ ನಮಃ. ಓಂ ಮತ್ಸ್ಯದೇವಾಯ ನಮಃ. ಓಂ ಜಗನ್ನಾಥಾಯ ನಮಃ. ಓಂ ಭೂಮಿಧಾರಿಣೇ ನಮಃ. ಓಂ ಮಹಾಕೂರ್ಮಾಯ ನಮಃ. ಓಂ ವರಾಹಾಯ ನಮಃ. ಓಂ ಪೃಥಿವೀಪತಯೇ ನಮಃ. ಓಂ ವೈಕುಂಠಾಯ ನಮಃ.
ಓಂ ಪ್ರೀತವಾಸಸೇ ನಮಃ. ಓಂ ಚಕ್ರಪಾಣಯೇ ನಮಃ. ಓಂ ಗದಾಧರಾಯ ನಮಃ. ಓಂ ಶಂಖಭೃತೆ ನಮಃ. ಓಂ ಪದ್ಮಪಾಣಯೇ ನಮಃ. ಓಂ ನಂದಿಕಿನೇ ನಮಃ. ಓಂ ಗರುಡಧ್ವಜಾಯ ನಮಃ. ಓಂ ಚತುರ್ಭುಜಾಯ ನಮಃ. ಓಂ ಮಹಾಸತ್ವಾಯ ನಮಃ. ಓಂ ಮಹಾಬುದ್ಧಾಯ ನಮಃ. ಓಂ ಮಹಾಭುಜಾಯ ನಮಃ. ಓಂ ಮಹೋತ್ಸವಾಯ ನಮಃ. ಓಂ ಮಹಾತೇಜಸೇ ನಮಃ. ಓಂ ಮಹಾಬಾಹುಪ್ರಿಯಾಯ ನಮಃ. ಓಂ ಪ್ರಭವೇ ನಮಃ. ಓಂ ವಿಶ್ವಕ್ಷೇನಾಯ ನಮಃ. ಓಂ ಶಾಂಗ್ಣಿಣೇ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ತುಳಸೀವಲ್ಲಭಾಯ ನಮಃ. ಓಂ ಅಪಾರಾಯ ನಮಃ. ಓಂ ಪರೇಶಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ಪರಮಕ್ಲೇಶಹಾರಿಣೇ ನಮಃ. ಓಂ ಪರತ್ರ ಸುಖದಾಯ ನಮಃ. ಓಂ ಪರಸ್ಮೈ ನಮಃ. ಓಂ ಹೃದಯಸ್ಥಾಯ ನಮಃ. ಓಂ ಅಂಬರಸ್ಥಾಯ ನಮಃ. ಓಂ ಅಮೇಯಾಯ ನಮಃ. ಓಂ ಮೋಹದಾಯ ನಮಃ. ಓಂ ಮೋಹನಾಶನಾಯ ನಮಃ. ಓಂ ಸಮಸ್ತಪಾತಕಧ್ವಂಸಿನೇ ನಮಃ. ಓಂ ಮಹಾಬಲಬಲಾಂತಕಾಯ ನಮಃ. ಓಂ ರುಕ್ಮಿಣೀರಮಣಾಯ ನಮಃ. ಓಂ ರುಕ್ಮೀಪ್ರತಿಜ್ಞಕಂಠನಾಯ ನಮಃ. ಓಂ ಮಹತೆ ನಮಃ. ಓಂ ದಾಮಬದ್ಧಾಯ ನಮಃ. ಓಂ ಕ್ಲೇಶಹಾರಿಣೇ ನಮಃ. ಓಂ ಹರಯೇ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯ ನಮಃ. ಈಗ ಮಹಾಲಕ್ಷ್ಮಿ ಅಮ್ಮನವರಿಗೆ ಅಷ್ಟೋತ್ತರ ಶತನಾಮಾವಳಿಯಿಂದ ಅರ್ಚನೆ ಮಾಡಬೇಕು. ಓಂ ಪ್ರಕೃತ್ಯೈ ನಮಃ. ಓಂ ವಿಕೃತ್ಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತಪ್ರದಾಯೈ ನಮಃ. ಓಂ ಶ್ರದ್ಧಾಯೈ ನಮಃ. ಓಂ ವಿಭೂತ್ಯೈ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಿಕಾಯೈ ನಮಃ. ಓಂ ವಾಚೇ ನಮಃ. ಓಂ ಪದ್ಮಾಲಯಾಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ಶುಚಯೈ ನಮಃ. ಓಂ ಸ್ವಾಹಾಯೈ ನಮಃ. ಓಂ ಸ್ವಧಾಯೈ ನಮಃ. ಓಂ ಧನ್ಯಾಯೈ ನಮಃ. ಓಂ ಹಿರಣ್ಮಯೈ ನಮಃ. ಓಂ ಲಕ್ಷ್ಮಿಯೈ ನಮಃ. ಓಂ ನಿತ್ಯಪುಷ್ಪಾಯೈ ನಮಃ. ಓಂ ವಿಭಾವರ್ಯೈ ನಮಃ. ಓಂ ಆದಿತ್ಯೈ ನಮಃ. ಓಂ ದಿತ್ಯೈ ನಮಃ. ಓಂ ದೀಪ್ತಾಯೈ ನಮಃ. ಓಂ ವಸುಧಾಯೈ ನಮಃ. ಓಂ ವಸುಧಾರಿಣ್ಯೈ ನಮಃ. ಓಂ ಕಮಲಾಯೈ ನಮಃ. ಓಂ ಕಾಂತಾಯೈ ನಮಃ. ಓಂ ಕಾಮಾಕ್ಷ್ಯೈ ನಮಃ. ಓಂ ಕಮಲಸಂಭವಾಯೈ ನಮಃ. ಓಂ ಅನುಗ್ರಹಪ್ರದಾಯೈ ನಮಃ. ಓಂ ಬುದ್ಧಯೈ ನಮಃ. ಓಂ ಅನಘಾಯೈ ನಮಃ. ಓಂ ಹರಿವಲ್ಲಭಾಯೈ ನಮಃ. ಓಂ ಅಶೋಕಾಯೈ ನಮಃ. ಓಂ ಅಮೃತಾಯೈ ನಮಃ. ಓಂ ದೀಪ್ತಾಯೈ ನಮಃ. ಓಂ ಲೋಕಶೋಕವಿನಾಶಿನ್ಯೈ ನಮಃ. ಓಂ ಧರ್ಮನಿಲಯಾಯೈ ನಮಃ. ಓಂ ಕರುಣಾಯೈ ನಮಃ. ಓಂ ಲೋಕಮಾತ್ರೇ ನಮಃ. ಓಂ ಪದ್ಮಪ್ರಿಯಾಯೈ ನಮಃ. ಓಂ ಪದ್ಮಹಸ್ತಾಯೈ ನಮಃ. ಓಂ ಪದ್ಮಾಕ್ಷಿಯೈ ನಮಃ. ಓಂ ಪದ್ಮಸುಂದರ್ಯೈ ನಮಃ.
ಓಂ ಪದ್ಮನಾಭಪ್ರಿಯಾಯೈ ನಮಃ. ಓಂ ರಮಾಯೈ ನಮಃ. ಓಂ ಪದ್ಮಮಾಲಧರಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ಪದ್ಮಿನ್ಯೈ ನಮಃ. ಓಂ ಪದ್ಮಗಂಧಿನ್ಯೈ ನಮಃ. ಓಂ ಪುಣ್ಯಗಂಧಾಯೈ ನಮಃ. ಓಂ ಸುಪ್ರಸನ್ನಾಯೈ ನಮಃ. ಓಂ ಪ್ರಸಾದಾಭಿಮುಖ್ಯೈ ನಮಃ. ಓಂ ಪ್ರಭಾಯೈ ನಮಃ. ಓಂ ಚಂದ್ರವದನಾಯೈ ನಮಃ. ಓಂ ಚಂದ್ರಾಯೈ ನಮಃ. ಓಂ ಚಂದ್ರಸಹೋದರ್ಯೈ ನಮಃ. ಓಂ ಚತುರ್ಭುಜಾಯೈ ನಮಃ. ಓಂ ಚಂದ್ರರೂಪಾಯೈ ನಮಃ. ಓಂ ಇಂದಿರಾಯೈ ನಮಃ. ಓಂ ಇಂದುಶೀತಲಾಯೈ ನಮಃ. ಓಂ ಆಹ್ಲಾದಜನನ್ಯೈ ನಮಃ. ಓಂ ತುಷ್ಟಿಯೈ ನಮಃ. ಓಂ ಶಿವಾಯೈ ನಮಃ. ಓಂ ಶಿವಕರ್ಯೈ ನಮಃ. ಓಂ ಸತ್ಯೈ ನಮಃ. ಓಂ ವಿಮಲಾಯೈ ನಮಃ. ಓಂ ವಿಶ್ವಜನನ್ಯೈ ನಮಃ. ಓಂ ತುಷ್ಟಿಯೈ ನಮಃ. ಓಂ ದಾರಿದ್ರ್ಯನಾಶಿನ್ಯೈ ನಮಃ. ಪ್ರೀತಿಪುಷ್ಕರಿಣ್ಯೈ ನಮಃ. ಓಂ ಕಮಲಾಯೈ ನಮಃ. ಶಾಂತಾಯೈ ನಮಃ. ಶುಕ್ಲಮಾಲ್ಯಾಂಬರಾಯೈ ನಮಃ. ಓಂ ಶ್ರಿಯೈ ನಮಃ. ಓಂ ಭಾಸ್ಕರ್ಯೈ ನಮಃ. ಓಂ ಬಿಲ್ವನಿಲಯಾಯೈ ನಮಃ. ಓಂ ವರಾರೋಹಾಯೈ ನಮಃ. ಓಂ ಯಶಸ್ವಿನ್ಯೈ ನಮಃ. ಓಂ ವಸುಂಧರಾಯೈ ನಮಃ. ಓಂ ಉದಾರಾಂಗಾಯೈ ನಮಃ. ಓಂ ಹರಿಣ್ಯೈ ನಮಃ. ಓಂ ಹೇಮಮಾಲಿನ್ಯೈ ನಮಃ. ಓಂ ಧನಧಾನ್ಯಕರ್ಯೈ ನಮಃ. ಓಂ ಸಿದ್ಧಯೈ ನಮಃ. ಓಂ ಸ್ತ್ರೈಣಸೌಮ್ಯಾಯ ನಮಃ. ಓಂ ನೃಪವೇಶ್ಮಗತಾನಂದಾಯೈ ನಮಃ. ಓಂ ವರಲಕ್ಷ್ಮಿಯೈ ನಮಃ. ಓಂ ವಸುಪ್ರದಾಯೈ ನಮಃ. ಓಂ ಹಿರಣ್ಯಪ್ರಾಕಾರಾಯೈ ನಮಃ. ಓಂ ಸಮುದ್ರತನಯಾಯೈ ನಮಃ. ಓಂ ಜಯಾಯೈ ನಮಃ. ಓಂ ಮಂಗಳಾಯೈ ನಮಃ. ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯೈ ನಮಃ. ಓಂ ವಿಷ್ಣುಪತ್ನ್ಯೈ ನಮಃ. ಓಂ ನಾರಾಯಣಸಮಾಶ್ರಿತಾಯೈ ನಮಃ. ಓಂ ದಾರಿದ್ರ್ಯಧ್ವಂಸಿನ್ಯೈ ನಮಃ. ಓಂ ದೇವ್ಯೈ ನಮಃ. ಓಂ ಸರ್ವೋಪದ್ರವನಿವಾರಿಣ್ಯೈ ನಮಃ. ನವದುರ್ಗಾಯೈ ನಮಃ. ಮಹಾಕಾಳ್ಯೈ ನಮಃ. ಬ್ರಹ್ಮವಿಷ್ಣುಶಿವಾತ್ಮಿಕಾಯೈ ನಮಃ. ತ್ರಿಕಾಲಜ್ಞಾನಸಂಪನ್ನಾಯೈ ನಮಃ. ಓಂ ಭುವನೇಶ್ವರ್ಯೈ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ. ಧೂಪಮಾಘ್ರಪಯಾಮಿ. ಕರ್ಧಮೇನ ಪ್ರಜಾಭೂತಾ ಮಯಿ ಸಂಭವ ಕರ್ಧಮಾ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನೀಂ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ. ದೀಪಂ ದರ್ಶಯಾಮಿ.
ಧೂಪದೀಪಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ನೈವೇದ್ಯ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಹಸ್ತೌ ಪ್ರಕ್ಷಾಳಯಾಮಿ, ಪಾದೌ ಪ್ರಕ್ಷಾಳಯಾಮಿ, ಶುದ್ಧ ಆಚಮನೀಯಂ ಸಮರ್ಪಯಾಮಿ. ತಾಂಬೂಲಂ ಸಮ್ ಸಮರ್ಪಿಸಬೇಕು. ತಾಂಬೂಲ ಇಲ್ಲ ಅಂದರೆ ಅಕ್ಷತೆಯನ್ನೇ ತಾಂಬೂಲ ಅಂತ ಭಾವಿಸಿ ಸಮರ್ಪಿಸಬೇಕು. ತಾಂ ಕೈಯಲ್ಲಿ ಹಿಡಿದು ಹೂಗಿ ಫಲೈಶ್ಚ ಕರ್ಪೂರೌ ನಾಗವಲ್ಲೀದಲೈಹೃತಂ ಮುಕ್ತಾಚೂರ್ಣ ಸಮಾಯುಕ್ತಾಂ ತಾಂಬೂಲಂ ಪ್ರತಿಗೃಹ್ಯತಾಂ. ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ. ತಾಂಬೂಲಂ ಸಮರ್ಪಯಾಮಿ. ಸ್ವಾಮಿಯವರಿಗೆ ಆನಂದ ಮಂಗಳ ನೀರಾಜನ ಸಮರ್ಪಿಸಬೇಕು. ನೀರಾಜನಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ಓಂ ನಮೋ ನಾರಾಯಣಾಯ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ಈಗ ಆತ್ಮ ಪ್ರದಕ್ಷಿಣ ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಾಂ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯಾಂ ನಮಃ. ಆತ್ಮಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಶ್ರೀ ಲಕ್ಷ್ಮೀನಾರಾಯಣ ದೇವತಾ ಸುಪ್ರೀತ ಸುಪ್ರಸನ್ನ ವರದೋ ಭವತು.
ಓಂ ನಮೋ ನಾರಾಯಣಾಯ. ಈ ನಾರಾಯಣ ಅಷ್ಟಾಕ್ಷರಿ ಮಂತ್ರವನ್ನು ನೂರ ಎಂಟು ಸಾರಿ ಆದರೂ ಪಠಿಸಬೇಕು. ಏಕಾದಶಿಯ ದಿನ ಇದು ಬಹಳ ಶ್ರೇಷ್ಠ, ಬಹಳ ಒಳ್ಳೆ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಓಂ ನಮೋ ನಾರಾಯಣಾಯ.